ಸ್ವಾಮಿ ಶರಣಂ. ಪುಲ್ಮೇಡು ಮಾರ್ಗದಲ್ಲಿ ಶಬರಿಮಲೆಯ ಸ್ವಾಮಿ ಅಯ್ಯಪ್ಪನ ಸನ್ನಿಧಾನ ಸೇರುವ ಪರಿ ಎಂತಹದ್ದು ಎಂಬ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇರ್ಬೋದು. ಆ ಪ್ರಶ್ನೆಗೆ ಉತ್ತರವಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ ಸ್ವಾಮಿ. ಅದಕ್ಕಾಗಿ ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿ. ತಾವುಗಳು ಕುಮಳಿಗೆ ಬಂದು ಕುಮಳಿಯಿಂದ ಜೀಪ್ ಮೂಲಕ, ಅಂದರೆ ಪ್ರತಿಯೊಬ್ಬರಿಗೆ 150 ರೂಪಾಯಿ ಪಾವತಿಸಿ ಸತ್ರಂ ಎಂಬ ಒಂದು ಸ್ಥಳಕ್ಕೆ ಅವರು ಕರೆದುಕೊಂಡು ಬಿಡ್ತಾರೆ. ಆ ಕರೆದುಕೊಂಡು ಬಿಟ್ಟ ನಂತರ ನಿಮಗೆ ಕಾಣಿಸ್ತಾ ಇರುವಂತಹ ಈ ಒಂದು ಫಾರೆಸ್ಟ್ ಚೆಕ್ ಪೋಸ್ಟ್ ಮತ್ತು ವರ್ಚುವಲ್ ಕ್ಯೂ ಬಾಕ್ಸ್ ಏನಿದೆ, ಅಲ್ಲಿ ಒಂದು ಕೌಂಟರ್ ಏನಿದೆ, ಅದೇ ಪ್ರಮುಖವಾಗಿ ಮೊದಲಿಗೆ ನೀವು ಮಾಡಬೇಕಾದಂಥ ಕೆಲಸ. ಅಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಕೊಟ್ಟರೆ ಅಲ್ಲಿ ಆಧಾರ್ ಕಾರ್ಡನ್ನು ಪರಿಶೀಲನೆ ಮಾಡಿ ನಿಮಗೆ ಒಂದು ವರ್ಚುವಲ್ ಕ್ಯೂ ಟಿಕೆಟನ್ನು ಕೊಡ್ತಾರೆ ಮತ್ತು ಬಹುಮುಖ್ಯವಾಗಿ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಟೋಕನ್ ಒಂದು ಕೊಡ್ತಾರೆ. ನಿಮ್ಮ ಬ್ಯಾಗ್ಗಳನ್ನೆಲ್ಲ ಪರಿಶೀಲನೆ ಮಾಡಿ, ಯಾವುದೇ ಪ್ಲಾಸ್ಟಿಕ್ ವಸ್ತುಗಳಿಲ್ಲ ಇದೆಲ್ಲ ಪರಿಶೀಲನೆ ಮಾಡಿ ಮೊದಲಿಗೆ ವರ್ಚುವಲ್ ಕ್ಯೂ ಟಿಕೆಟ್ ಒಂದು ಕೊಡ್ತಾರೆ. ಅದರ ಜೊತೆಗೆ ಒಂದು ಅರಣ್ಯ ಇಲಾಖೆಯ ಸೀಲನ್ನು ಮುದ್ರಿಸಿದಂತಹ ಚೀಟಿ ಅಥವಾ ಟೋಕನನ್ನು ಕೊಟ್ಟು ತಾವುಗಳು ಪುಲ್ಮೇಡು ಮಾರ್ಗದಲ್ಲಿ ಸಂಚರಿಸಬಹುದು ಎಂಬ ಅನುಮತಿ ಪತ್ರದ ರೂಪದಲ್ಲಿ ಆ ಟೋಕನನ್ನು ಕೊಡ್ತಾರೆ. ಇದನ್ನು ಕಡ್ಡಾಯವಾಗಿ ಪಡೆಯಬೇಕು. ಇದಕ್ಕೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಅವಶ್ಯಕ. ಮತ್ತು ಯಾರ್ಯಾರು ಬಂದಿದ್ದೀರಾ, ಎಷ್ಟು ಸಮಯ ಬಂದಿದ್ದೀರಾ, ಯಾವ ಊರು ಬಂದಿದ್ದೀರಾ ಎಂಬೆಲ್ಲ ವಿಚಾರಗಳನ್ನು ಆ ಆಧಾರ್ ಕಾರ್ಡ್ನಲ್ಲಿ ತಮ್ಮ ಒಂದು ದಾಖಲೆಗಳನ್ನು ಪರಿಶೀಲಿಸಿ ನೀಡ್ತಾರೆ. ಪ್ಲಾಸ್ಟಿಕ್ಗಳನ್ನು ತೆಗೆದುಕೊಂಡು ಹೋಗುವಂತಿಲ್ಲ ಸ್ವಾಮಿ. ರಮಣೀಯವಾದ ನೋಟ, 14 ಕಿಲೋಮೀಟರ್ಗಳ ಪುಲ್ಮೇಡ್ ಮಾದಿಯಲ್ಲಿ ಸಂಚರಿಸಲು ಒಂದು ದುರ್ಗಮವಾದ ಹಾದಿಯೂ ಇರುತ್ತೆ. ಆ ಹಾದಿಯಲ್ಲಿ ಸಂಚರಿಸುತ್ತಾ ಪ್ರಕೃತಿಯ ರಮಣೀಯ ನೋಟವನ್ನು ನೋಡುತ್ತಾ ತಾವು ಪಂಪೆಯಲ್ಲಿಯೂ ಬರುವಂತಿಲ್ಲ, ಶಬರಿ ಪೀಠಕ್ಕೂ ಬರುವಂತಿಲ್ಲ. ಆ ಒಂದು ಯಾವುದೇ ಒಂದು ಆ ಭಾಗದ ಬರದೆ ನೇರವಾಗಿ ಶಬರಿಮಲೆಯ ಸತ್ಯವಾದ ಹೊನ್ನು 18 ಮೆಟ್ಟಿಲಿನ ಬಳಿ ಬರುವಂತಹ ಈ ಒಂದು ಮಾರ್ಗವೇ ಪುಲ್ಮೇಡು. ಅದಕ್ಕಾಗಿ ಕುಮಳಿಗೆ ಬಂದು ಕುಮಳಿಯಿಂದ 150 ರೂಪಾಯಿ ಪಾವತಿಸಿ ಜೀಪ್ನಲ್ಲಿ ಅಲ್ಲಿ ಸತ್ರಂವರೆಗೂ ಬಂದು ಸತ್ರಂನಲ್ಲಿ ಆ ವರ್ಚುವಲ್ ಕ್ಯೂ ಕೌಂಟ್ರ್ ಏನಿರುತ್ತೆ ಅಲ್ಲಿ ಆಧಾರ್ ಕಾರ್ಡನ್ನು ಕೊಟ್ಟು, ಅಥವಾ ತಾವು ಈಗಾಗಲೇ ವರ್ಚುವಲ್ ಕ್ಯೂ ಪುಲ್ಮೇಡು ಮಾರ್ಗದಲ್ಲಿ ಅಂತ ಬುಕ್ ಮಾಡ್ಕೊಂಡಿದ್ದಾರೆ ಅದನ್ನು ಅಲ್ಲಿ ತೋರಿಸಿ, ಅಲ್ಲಿಂದ ಒಂದು ವರ್ಚುವಲ್ ಕ್ಯೂನಲ್ಲಿ ಅವರು ಒಂದು ಟೋಕನ್ ಕೊಡ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟು. ಅದನ್ನು ಪಡೆದುಕೊಂಡು ಮಾರ್ಗ ಮಧ್ಯದಲ್ಲಿ ಎಲ್ಲೂ ಕೂಡ ತಂಗುವಂತಿಲ್ಲ ಮತ್ತು ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಮಾತ್ರ ಅವಕಾಶ ಈ ಪುಲ್ಮೇಡು ದಾರಿಯಲ್ಲಿ. ಇದನ್ನು ಅರಿತುಕೊಂಡು ತಾವು ಯಾತ್ರೆಯನ್ನು ಸುಗಮವಾಗಿ ಮಾಡಿ ಮಾಡಿ ಪರಿಸರವನ್ನು ರಕ್ಷಿಸಿ. ನನಗಿಂತ ಕಿರಿಯವರು ಯಾರೂ ಇಲ್ಲ. TS Kannan, Ramanagara ಸ್ವಾಮಿ ಶರಣಂ.